ಲೇ ಮಕ್ಕಳ, ಎಲ್ಲಾರು ಹಿಂದ್ ಒಂದು ಗ್ಯಾಂಗ್ ಇರ್ತೈತಿ. ಗ್ಯಾಂಗ್ ಐತಿ ಅಂತ ಗಾಂಡು ಆಟ ಯಾಕೆ ಆಡ್ತಿರ್ಲೇ ಮಕ್ಕಳ? ನಾವ್ ಆಟ ಆಡಕ್ ಶುರು ಮಾಡಿದ್ರ ಎಲ್ಲಾರು ಬೀದಿ ಹೆಣ ಬೀದಿ ಹೆಣ ಆಗಿ ಹೋಗ್ತೀರ. ನಾ ಬಯಸಿದ ಹೆಣ್ಣು ಬೇರೊಬ್ಬನ ಮಡದಿಯಾಗಿ ಈ ಮನೆ ಸೇರಿರುವಳು. ನನ್ನ ಕನಸಿನ ಕನ್ಯೆ ಶೀಲಾ. ಯಾರು ಇಲ್ಲದ ಸಮಯವನ್ನರಿತು ಈ ಮನೆಗೆ ಕಾಲಿಟ್ಟಿರುವೆ. ಹೇಗಾದರೂ ಮಾಡಿ ಬಣ್ಣದ ಮಾತುಗಳಿಂದ ನನ್ನಂತೆ ಸೆಳೆಯಲೇಬೇಕು. ಏ ಜಯರಾಜ್, ನೀ ಮಾಡುತ್ತಿರುವ ಮೋಸದಾಟಕ್ಕೆ ಬ್ರಹ್ಮ ಬಲೆ ನೆನೆದು ಆ ಬಲೆ ಒಳಗೆ ನಿನ್ನ ತಂಗಿಯನ್ನು ಸಿಲುಕಿಸಿ ಮುಂದೊಂದು ದಿನ ನಿನ್ನನ್ನು ಅಲ್ಲಿ ಮಾರಿ ಹಾಕಿ ಮಾಡದೆ ಹೋದರೆ ನನ್ನ ಹೆಸರು ಎಂಟದೆ ಬಂಟ ಪೃಥ್ವಿರಾಜನೇ ಅಲ್ಲ.
ಏನು ಪೃಥ್ವಿರಾಜ್, ದಿಢೀರಂತೆ ನೀವು ನಮ್ಮನೆಗಡೆ?
ಏನು ಇಲ್ಲ ಶೀಲಾ, ಸಿಟಿಯಲ್ಲಿ ಫ್ಯಾಕ್ಟ್ರಿಗೆ ಸಂಬಂಧಪಟ್ಟ ಕೆಲಸವಿತ್ತು. ಅದಕ್ಕೆ ಮುಗಿಸಿಕೊಂಡು ಬರುವಾಗ ಕಾರು ಕೈ ಕೊಟ್ಟಿತ್ತು. ನಡೆದುಕೊಂಡು ಬರುವಾಗ ನಿನ್ನ ನೆನಪಾಯ್ತು, ನೋಡಿಕೊಂಡು ಹೋಗೋಣ ಎಂದು ಬಂದೆ. ಹೌದು, ಏನು ಇದು ನಿನ್ನ ಸ್ಥಿತಿ? ಹುಟ್ಟಿರುವುದು ಸೀರಿ, ಉಳಿದಿರುವುದು ಈ ಹಾಳು ಮನೆಯಲ್ಲಿ.
ನೋಡಿ, ಏನ್ ಮಾಡಬೇಕು? ಯಾಕೆಂದ್ರೆ ಹಣೆ ಬರಕೆ ಹೊಣೆ ಯಾರು ಅನ್ನೋ ಹಾಗೆ ನಾನು ಈ ನಿರ್ಣಯಕ್ಕೆ ತಲೆಬಾಗಿ ಹೋಗ್ಲೇಬೇಕಲ್ಲ.
ಶೀಲಾ, ಸುಂದರವಾದ ತೋಟದಲ್ಲಿ ಬೆಳೆದ ಹೂ ದೇವರಿಗೆ ಅರ್ಪಣೆಯಾಗಬೇಕೆಂದು ಆಶಿಸುತ್ತದೆ ವಿನಃ ಮಸನಕ್ಕೆ ಹೋಗುವ ಶವಕ್ಕೆ ಅರ್ಪಣೆಯಾಗಬೇಕೆಂದು ಯಾವ ಹೂವು ಬಯಸೋದಿಲ್ಲ.
ನೋಡಿ, ಪಾಲಿಗೆ ಬಂದಿದ್ದು ಪಂಚಾಮೃತವಂತ ತಿಳ್ಕೊಂಡು ನಾನು ನಂಬಿದ್ದನ್ನು ತಲೆಬಾಗಿ ನಾವು ಹೋಗ್ಬೇಕಾಗಿದೆ ಅಷ್ಟೇ.
ಶೀಲಾ, ಸುಖದ ಸುಪ್ಪತ್ತಿಗೆಯಲ್ಲಿ ಬೆಳೆದು ಹಾಯಾಗಿ ಸ್ವಚ್ಛಂದವಾಗಿ ಹಾರಾಡುತ್ತಿದ್ದ ಹಕ್ಕಿ ಇಂದು ಜೈಲು ಹಕ್ಕಿ ಆಗಿದ ಮಾತ್ರಕ್ಕೆ ಯೌವನದಲ್ಲಿ ಅನುಭವಿಸಬೇಕಾದ ಆಸೆ ಆಕಾಂಕ್ಷೆಗಳನ್ನೆಲ್ಲ ಬಲಿ ಕೊಡುತ್ತೀಯಾ?
ಏನು ಮಾಡಲಿ, ಸುಖದ ಸುಪ್ಪತ್ತಿಗೆಯಲ್ಲಿ ಮತ್ತೊಬ್ಬರ ತೋಳುತೇಕೆಯಲ್ಲಿ ಹಾರಾಡಿ ಕುಣಿಬೇಕಂತ ನನ್ನ ಮನಸ್ಸು ಕೂಡ ಹಾತೊರಿತಾ ಇದೆ. ಆದರೆ ಶಂಕರ್ ತನ್ನ ಮಾತಿಗೆ ಕಟ್ಟಳೆ ಹಾಕಿಕೊಂಡು ನಾನು ಜೀವನ ಮಾಡಬೇಕಾಗಿದೆ ಅಷ್ಟೇ.
ಕಟ್ಟಳೆ ಶೀಲಾ, ಈ ಸಮಾಜದಲ್ಲಿ ಕಟ್ಟಳೆ ಎಂಬ ನಿಯಮವನ್ನು ಮಾಡಿ ಕತ್ತಲೆಯಲ್ಲಿ ಮತ್ತೊಬ್ಬರ ಗಾಡಿ ಹಾರುವ ಬಂಡ ಪಂಚಾಯತ್ಸರೇ ತುಂಬಿಕೊಂಡಿದ್ದಾರೆ ಈ ನಿನ್ನ ಕಟ್ಟಳೆ ಸಮಾಜದಲ್ಲಿ. ಅಷ್ಟೇ ಯಾಕೆ, ಇಲ್ಲ ಸಲ್ಲದ ಮಾತುಗಳನ್ನು ಹೇಳಿ ಗಂಡ ಹೆಂಡರ ನಡುವೆ ಜಗಳ ತಂದು ಕೊನೆಗೆ ಅವರ ಸಂಸಾರವನ್ನೇ ಬೇರೆ ಮಾಡಿ ಅವಳಿಗೆ ಮೆಂಡನಾಗಿ ಬದುಕುತ್ತಿರೋ ಬಂಡ ಪಂಚಾಯತಸ್ಥರೆಷ್ಟಿಲ್ಲ ನಿನ್ನ ಹದಗೆಟ್ಟು ಸಮಾಜದಲ್ಲಿ. ಅಂದಾಗ ನೀನೇಕೆ ಭಯಪಡುವೆ?
ನೋಡಿ, ಹೊಟ್ಟಿಗೆ ಹಿಟ್ಟಿಲ್ಲದ್ರು ರತಿ ಸುಖ ಬೇಕಂತ ನಾನು ಕೂಡ ತುಂಬಾ ಆಸೆ ಪಡ್ತಾ ಇದ್ದೇನೆ. ಆದರೆ ತಂದೆ ಮಾತನ್ನು ವೇದ ವಾಕ್ಯಂತೆ ತಿಳ್ಕೋ ಶಂಕರ್ನಿಂದ ನನ್ನ ಆಸೆ ಈಡೇರಿಸಲು ಸಾಧ್ಯವೇ?
ಶೀಲಾ, ಏಳು ಕೋಟಿ ಜೀವರಾಶಿಯನ್ನು ದಾಟಿಕೊಂಡು ಬಂದಿದೆ ಈ ಮನುಷ್ಯ ಜನ್ಮ. ಅಂದಾಗ ಮತ್ತೆ ಮತ್ತೆ ಹುಟ್ಟಿ ಬರಲು ಇದೇನು ಹುಲ್ಲ ಜನ್ಮವಲ್ಲ. ಸಿಕ್ಕ ಸಮಯವನ್ನು ವ್ಯರ್ಥಪಡಿಸದೆ ಸುಖ ಅನುಭವಿಸಬೇಕು. ಏನಂತೀಯ?
ಅಂದ್ರೆ ಸುಖ ಬೇಕು ಅಂತ ತಪ್ಪು ದಾರಿ ತುಳಿಯಿರಿ ಅಂತ ನನಗೆ ಈ ಮಾತನ್ನ ಹೇಳ್ತಾ ಇದ್ದೀರಾ? ನೋಡಿ, ಹಾಗೇನಾದ್ರೂ ನನ್ನ ತಪ್ಪು ದಾರಿ ತುಳಿದ್ರೆ ನನ್ನ ಬಗ್ಗೆ ಈ ಸಮಾಜ ಒಪ್ಕೋಬೋದಾ? ಏನಂತೀರಾ?
ಸಮಾಜ ಹೇ ಶೀಲಾ, ಸುಂದರವಾದ ಹುಡುಗಿಯನ್ನು ಸುಖ ಕೊಡಲಿಕ್ಕೆ ಕರೆದಾಗ ಒಲ್ಲೆನೆಂದಾಕ್ಷಣ ಮರು ದಿನವೇ ಸೂಳೆ ಪಟ್ಟ ಕಟ್ಟುವ ಕಟಕ ಸಮಾಜವಿದು.
ಅಷ್ಟೇ ಯಾಕೆ, ಬಡವನ ಹೆಂಡತಿ ಸುಂದರವಾಗಿದ್ರ ಸಂಜೆ ಬಂದು ಗಂಡನಿಗೆ ಸಿಕ್ಕಾಪಟ್ಟಿ ಸರಾಯಿ ಕುಡಿಸಿ ಮೊದಲು ರಾತ್ರಿ ಮಾಡುವ ಬಂಡ ಬಂಡ ಸಮಾಜಘಾತಕರಿರುವ ಜಾಗವಿದು. ವಯಸ್ಸು ಅರವತ್ತು ದಾಟಿದರು ಆರು ವರ್ಷದ ಅಸಳೆ ಮೇಲೆ ಅತ್ಯಾಚಾರ ಮಾಡುವ ಲಪಂಗರಿರುವ ಸಮಾಜವಿದು. ಅಂದಾಗ ನೀನೇಕೆ ಚಿಂತಿಸುವೆ?
ಹಾಗಾದ್ರೆ ಹುಚ್ಚೆದ್ದು ಹಾರಾಡುವ ಈ ನನ್ನ ಮನಸ್ಸಿಗೆ ತಪ್ಪು ದಾರಿ ತುಳಿಯಿರಂತೆ ಈ ಮಾತನ್ನ ಹೇಳ್ತಾ ಇದ್ದೀರಾ?
ಶೀಲಾ, ಶೀಲಾ, ನೀ ಸಾವಿರ ಸರ ವಿಚಾರಿಸಿದರು ನಿನಗೆ ಕೊನೆಗೆ ಸಿಗುವ ಉತ್ತರ ಪ್ರಣಯ ಸಖಿ. ನೀನಿದಕ್ಕೆ ಒಪ್ಪಿದರೆ ಸರಾಗವಾಗಿ ಸಾಗಿಸಬಲ್ಲೆ. ನಾ ನಿನ್ನ ಮನದರ್ಶನಾಗಿ ಏನಂತೀಯ?
ಪೃಥ್ವಿರಾಜ್, ಒಂದೇ ವೇಳೆ ನಾನೇನಾದ್ರೂ ತಪ್ಪು ದಾರಿ ತುಳಿದ್ರೆ ಈ ವಿಷಯ ನನ್ನ ಗಂಡ ನನ್ನ ಮಾವನಿಗೆ ಗೊತ್ತಾದ್ರೆ ಮುಂದೆ ಏನಾಗುತ್ತೆ ಅಂತ ಅದ್ರ ಬಗ್ಗೆ ಸ್ವಲ್ಪ ಆದ್ರೂ ವಿಚಾರ ಮಾಡಿದ್ದೀರಾ?
ಶೀಲಾ, ವಿದ್ಯಾವಂತನಾದರೂ ಬುದ್ಧಿ ಇಲ್ಲದ ನಿನ್ನ ಗಂಡ, ಬಡತನದ ಬೇಗೆಯಲ್ಲಿ ಬಳಲಿ ಬೆಂಡಾದ ನಿನ್ನ ಮಾವ, ಇನ್ನು ಅಪ್ಪ ಹಾಕಿದ ಆಲದ ಮರಕ್ಕೆ ನೀರೊಯ್ಯುವ ನಿನ್ನ ಬಾವ ಅಕ್ಕ, ನಿಂತವರಿಂದ ನಿನಗೆ ಭಯನ? ಹಾಗೇನಾದರೂ ತೊಂದರೆ ಬಂದರೆ ಮರು ಕ್ಷಣದಲ್ಲಿ ನನ್ನ ಮನದ ಮಹಾರಾಣಿಯನ್ನಾಗಿಸಿಕೊಳ್ಳುವೆ, ಚಿಂತೆ ಮಾಡಬೇಡ.
ನೋಡಿ, ಇಷ್ಟು ದಿನ ಚಿಂತೆಗೊಳಗಾಗಿದ್ದೆ, ಇನ್ನೇನಿದೆ ಸುಖದ ಸುಖತೆಯಲ್ಲಿ ನಾನು ಕೂಡ ಹಾರಡಿ ಕುಡಿಬೇಕಂತ ತುಂಬಾ ಆಸೆ ಆಗ್ತಾ ಇದೆ. Come on darling, come on, I love you.
ನೋಡಿ, ಮನೆಯಲ್ಲಿ ನಮ್ಮ ಅಕ್ಕನವರು ದಾರಿ ಕಾಯ್ತಾ ಇರ್ತಾರೆ, ನಾನೇನು ಬರಲಿ?
ಶೀಲಾ, ಹಾಗಾದರೆ ನಮ್ಮ ಮುಂದಿನ ಭೇಟಿ.
ನೋಡಿ, ಮತ್ತೆ ಮನೆಯಲ್ಲಿ ಯಾರು ಇರದಾಗ ಇದೇ ಸಮಯಕ್ಕೆ ನಾನೇನು ಬರಲಿ?
Okay, bye. Sheila, ಏ ನಾ ಬೀಸಿದ ಮೋಸದ ಗಾನದಲ್ಲಿ ಸಿಕ್ಕಾಕೊಂಡ ಮೇನು ನೀನು. ಇನ್ನು ಮುಂದೆ ನಾ ಆಡಿಸಿದಂತೆ ಆಡಲೇಬೇಕು. ಅಂಥದ್ರಲ್ಲಿ ಅಂಥದ್ರಲ್ಲಿ ಸಿಕ್ಕ ಸಿಕ್ಕ ಪ್ರಾಣಿಗಳನ್ನು ತಿಂದು ತೆಗೆದ ನಿನ್ನ ಅಣ್ಣನಿಗೆ ಸಂಚು ಮಾಡಿ ಹೊಂಚು ಹಾಕಿ, ಲೇ ಜಯರಾಜ್, ನೀ ಮಾಡುತ್ತಿರುವ ಮೋಸದಾಟಕ್ಕೆ ಬ್ರಹ್ಮ ಬಲೆ ನೆನೆದು ನಿನ್ನ ತಂಗಿಯಿಂದಲೇ ನಿನ್ನ ಪ್ರಾಣಕ್ಕೆ ಕುತ್ತು ತಂದು ನಿನ್ನ ಸರ್ವ ಆಸ್ತಿಯನ್ನು ನನ್ನ ಕೈ ವಶ ಮಾಡಿಕೊಳ್ಳದಿದ್ದರೆ ನನ್ನ ಹೆಸರು ಕಪಟ ಕಾರಸ್ಥಾನದ ಖಳನಾಯಕರ ಅಧಿಪತಿ ಪೃಥ್ವಿರಾಜನ ಅಲ್ಲ.
ಏಯ್, ಯಾಕೋ ಒಂದು ಕಾಡಿನ ಮೃಗ ದಾರಿ ತಪ್ಪಿ ನಾಡಿಗೆ ಬಂದಂತೆ ಕಾಣುತ್ತದೆ.
ಅರ್ಜುನ, ಕಾಡಿನಲ್ಲಿ ಆಹಾರ ಸಿಗದೆ ಇದ್ದಾಗ ನಾಡಿಗೆ ಬರೋದು ಈ ಕಾಡು ಕಾಡು ಪ್ರಾಣಿಗಳ ಲಕ್ಷಣವಲ್ಲವೇ ಮಿಸ್ಟರ್ ಅರ್ಜುನ್?
ಲೇ ಪೃಥ್ವಿರಾಜ್, ನಾ ಕಾಡಿನ ಪ್ರಾಣಿ ನಾಡಿಗೆ ಬಂದರೆ ಇದೇ ಈ ನಾಡಿನ ಜನರು ಕಲ್ಲು ಬಡಿಯಿಂದ ಒಗೆದು ಕೊಲ್ಲುತ್ತಾರೆ ಎಂಬುದನ್ನು ಮಾತ್ರ ನೆನಪಿರಲಿ.
ಏ ಅರ್ಜುನ, ಲೇ ಅರ್ಜುನ, ಮಾಂಸದ ರುಚಿ ಕಂಡು ಕಾಡು ಪ್ರಾಣಿಗೆ ಜೀವದ ಭಯವಿಲ್ಲ, ಬಟ್ ಹಸಿವು ಇಂಗಿಸಬೇಕಷ್ಟೇ. ಅದಕ್ಕೆ ಆಹಾರ ಸಿಕ್ಕಿತು, ಖುಷಿಯಿಂದ ಉಂಡು ಹೋಗ್ತಾ ಇದ್ದಾನೆ. ಸಿಂಪಲ್ ಆಗಿರ್ತೇನೆ, ಸೈಲೆಂಟ್ ಆಗಿ ಬರ್ತೇನೆ. ಸೋಮ್ ಸೋಮ್ನ ಸೋಮ್ ಸೋಮ್ನ ಯಾವನಾದ್ರೂ ಸೌಂಡ್ ಮಾಡಿದ್ರ ಎದೆ ಸೀಳಿ ರಕ್ತ ರಕ್ತನ ಕುಡಿತೇನೆ.
ಹೋಗ್ಲಿ ಕುತ್ತೆ, ಹೋಗು. ಗಂಗಾ, ಗಂಗಾ, ಯಾರಿದ್ದೀರಿ ಮನೆಯಲ್ಲಿ?
ಮಾವ, ಅಕ್ಕ ಮನೇಲಿಲ್ಲ. ಇವತ್ತು ಮಂಗಳವಾರ, ದುರ್ಗಾದೇವಿ ದೇವಸ್ಥಾನಕ್ಕೆ ಹೋಗಿದ್ದಾಳೆ. ಅಷ್ಟರಲ್ಲಿ ಬಂದರೂ ಬರಬಹುದು.
ಶೀಲಾ, ಮನೆಗೆ ಯಾರಾದರೂ ಬಂದಿದ್ರೇನಮ್ಮ?
ಇಲ್ಲ ಮಾವ, ಮನೆಗೆ ಯಾರೂ ಬಂದೇ ಇಲ್ಲ. ಯಾಕೆ?
ಯಾಕಿಲ್ಲಮ್ಮ, ಕಾಡು ಪ್ರಾಣಿಯೊಂದು ಮಣಿಯ ನುಗ್ಗಿ ಹಾಲ ಕುಡಿಬೇಕಂತ ಹೊಂಚು ಹಾಕುತ್ತಿತ್ತು. ಆದರೆ ಮಣಿ ಮಾಲಕ ಬಂದ ತಕ್ಷಣ ಬಾಲವನ್ನು ಮುದುಡಿಕೊಂಡು ಓಡಿ ಹೋಯಿತು. ಅದಕ್ಕೆ ಕೇಳಿದೆ ಅಮ್ಮ.
ಹೋಗ್ಲಿ ಬಿಡು ಮಾವ, ಯಾಕೆಂದ್ರೆ ಕದ್ದು ಮುಚ್ಚಿ ಹಾಲು ಕುಡಿಯೋದು ಆ ಬೆಕ್ಕಿನ ಗುಣ. ಯಾಕೆಂದ್ರೆ ಇದು ಈಗಿನ ಮಾತಲ್ಲ, ತಲಾ ತಲಾಂತರದಿಂದ ಬಂದದ್ದು. ಕದ್ದು ಮುಚ್ಚಿ ಕುಡಿಯೋದೇ ಅದರ ಹುಟ್ಟು ಗುಣ. ಅದು ಏನು ಮಾಡಲು ಸಾಧ್ಯ ನೀನೇ ಹೇಳು ಮಾವ.
ಹೌದಮ್ಮ, ಕದ್ದು ಹಾಲ ಕುಡುವ ಈ ಕದ್ದು ಹಾಲ ಕುಡುವ ಬೆಕ್ಕಿರುವ ಈ ಸಮಾಜದಲ್ಲಿ ತುಂಬಿದ ಹಾಲಿನ ಬಿಂಡಿಗೆಯನ್ನು ಬಾಯಿ ತೆಗೆದಿಡುವ ಮುಟ್ಟಾಳರ ಮನೆತನ ನಮ್ಮದಲ್ಲಮ್ಮ. ಇದು ಇದು ಮಾನವಂತರ ಮನೆತನ.
ಮಾವ ನೋಡು, ಅದನ್ನು ಓಡಿಸಿದ ಮಾತ್ರಕ್ಕೆ ಮನೆಗೆ ಬರೋದನ್ನೇ ಬಿಡಬಹುದು ನಿಜ, ಆದ್ರೆ ಹಾಲು ಕುಡಿಯದೇ ಇರಲು ಅದರಿಂದ ಸಾಧ್ಯನಾ?
ಕರೆಯಮ್ಮ, ಬೆಕ್ಕು ಕದ್ದು ಹಾಲು ಕುಡಿತೇನೆಂದು ಹಠಕ್ಕೆ ಬಿದ್ದರೆ ಆ ಬೆಕ್ಕು ಬರೋ ದಾರಿನ ಅರಿತು ಅದಕ್ಕೆ ಬಿಸಿ ನೀರನ್ನು ಗೊಜ್ಜಿ ಭಯ ಭಯ ಹುಟ್ಟಿಸುವರ ಮಾನವಂತರ ಮನೆತನಮ್ಮ ನಮ್ದು.
ಮಾವ, ಸಾಯ್ಲಿಕ್ಕೆ ಅದು ಮನೆಯಲ್ಲಿ ಸಾಕಿದ ಬೆಕ್ಕಲ್ಲ, ಕಾಡಲ್ಲಿ ಬೆಳೆದ ಕಾಡು ಪ್ರಾಣಿ ಅನ್ನೋದು ಮಾತ್ರ ಮರಿಬೇಡ ಮಾವ.
ಶೀಲಾ, ನನಗ ಬುದ್ಧಿ ಹೇಳುವಷ್ಟು ನೀನು ದೊಡ್ಡವಳಾಗಬೇಡ. ಬೇಟೆಗಾರ ಆಡುವುದು ಕಾಡು ಪ್ರಾಣಿ ಹೊರತು ಸಾಕು ಪಾ ಸಾಕು ಪ್ರಾಣಿ ಅಲ್ಲ ಶೀಲಾ. ಇದು ನಿನ್ನ ತಲೆಯಲ್ಲಿ ಇರಲಿ.
ಮಾವ, ಅದೇ ಪ್ರಾಣಿಗಳು ನಿಮ್ಮಂತವರನ್ನು ದಿಕ್ಕು ತಪ್ಪಿಸೋದು ಅಂತ ಕಾಡು ಪ್ರಾಣಿಗಳು ಎಷ್ಟಿಲ್ಲ ಮಾವ ಈ ಸಮಾಜದಲ್ಲಿ.
ಶೀಲಾ, ಕುಂಬಾರ ಮೈ ಕುಂಬಾರ ಮಾಡಿದ ಮಣ್ಣಿನ ಮಡಿಕೆಯಲ್ಲಿ ಹಾಲನ್ನು ತುಂಬಿಟ್ಟು ಆ ಹಾಲನ್ನು ಕಾಯುವುದು ನಿನ್ನದೇ ಅಂತ ಕಟ್ಟಪ್ಪಣೆ ಮಾಡಿದ್ರಿ. ಆ ಹಾಲನ್ನು ಕಾದಿತು ಆ ಮಣ್ಣಿನ ಗಡಿಗೆ. ಶೀಲಾ, ಆದರೆ ಆ ಮಣ್ಣಿನ ಮಡಿಕೆಗಿರುವ ನಿಯತ್ತು ಆ ಹಾಲಿಗೆ ಸಹ ಇರಬೇಕಾಗುತ್ತದೆ, ಗೊತ್ತೇನಮ್ಮ?
ಮಣ್ಣಿನ ಮಡಿಕೆಯಲ್ಲಿರುವ ಹಾಲಿಗೆ ಒಂದೇ ಒಂದು ತೊಟ್ಟು ನಾವೇನಾದ್ರೂ ಹುಳಿ ಬಿಟ್ಟಿದ್ದೇ ನಿಜವಾದ್ರೆ ಆ ಹಾಲಿನ ಪರಿಸ್ಥಿತಿ ಏನಾಗಿತ್ತಂತೆ ವಿಚಾರ ಮಾಡಿದ್ದೀಯೇ ಮಾವ?
ಹೌದು ಶೀಲಾ, ತುಂಬಿದ ಹಾಲಿನ ಮಡಿಕೆಯಲ್ಲಿ ಒಂದು ತೊಟ್ಟು ಹುಳಿ ಬಿದ್ದರು ಇಡೀ ಹಾಲಿಗೆ ಹಾಲು ಕೆಟ್ಟು ಹೋಗುತ್ತದೆ ನಿಜ. ಆದರೆ ಮಾನವಂತರ ಮನೆಯಲ್ಲಿ ಮೀಸಲಾಗಿಟ್ಟಿರುವ ಹೆಪ್ಪು ಎಂಬ ಹುಳಿ ಹಾಕಿ ಮಾಡಿದ ಮಜ್ಜಿಗೆ ಮೊಸರು ಇಂಪಾದ ಪರಿಮಳವನ್ನು ಬೀಸುತ್ತದೆ.
ಮಾವ, ಕೆಟ್ಟು ಹೋಗಿರುವ ಹಾಲಿಗೆ ಅದೇ ಅದನ್ನು ಮಜ್ಜಿಗೆ ಮಾಡಿ ಕುಡಿದು ಆನಂದವಾಗಿ ಇರ್ಬೋದಲ್ಲ.
ಶೀಲಾ, ಕಡ್ಗೋಲಿನಿಂದ ಕಡದ ಮಾಡಿದ ಬೆಣ್ಣೆ ಮಜ್ಜಿಗೆಯನ್ನು ಬೇಡಲು ಜನ ಬಂದಾಗ ನೀನು ಕೊಟ್ಟಾಗ ತಿನ್ನುವ ಬಾಯಿ ಸುಮ್ಮನಿರಬಹುದು, ಆದರೆ ಮೂಗು ಹೇಳುತ್ತದೆ ಇದು ಮಾನವಂತರ ಮನೆತನದ ಬೆಣ್ಣೆ ಅಲ್ಲ ಅಂತ.
ಅಷ್ಟೇ ಯಾಕಮ್ಮ, ಹೆಣ್ಣು ಎಷ್ಟೇ ಕದ್ದು ಹಾಜರು ಮಾಡಿದರು ಅವಳಿಗೆ ಹುಟ್ಟು ಮಗುವಿಗೆ ಎನ್ನುತ್ತಾರೆ ಇವನು ಸೂಳಿ ಮಗ ಅಂತ ಹೊರತು ಕರ್ತಿ ಮಗ ಅನ್ನೋದಲ್ಲ ಈ ಸಮಾಜದಲ್ಲಿ. ಅದನ್ನು ಅರ್ಥ ನಡೆದುಕೊಂಡು ಒಂದಿನ ಒಂದು ಹೆಣ್ಣಿನ ಕುಲಕ್ಕೆ ಅರ್ಥವನ್ನು ತೋಮ.
ಅಂದ್ರೆ ಮಾವ, ನಿನ್ನ ಮಾತಿನ ಅರ್ಥ ನೀನು ಮಾತಾಡೋ ರೀತಿ ನೋಡಿದ್ರೆ ನಾನು ತಪ್ಪು ಮಾಡಿರೋ ಹಾಗೆ ಮಾತಾಡ್ತಾ ಇದೀಯ ಅಲ್ವೇ?
ನೋಡಮ್ಮ ಶೀಲಾ, ಮಗು ಕಾಲ ಮೇಲೆ ಹೇಸಿಗೆ ಮಾಡಿದ್ರೆ ಅದರ ಕಾಲನ್ನು ಕಡಿಯಕ್ಕಾಗೋದಿಲ್ಲ. ಅದರ ಕೈ ಕಾಲ ಮೋತಿಗಳನ್ನು ತೊಳೆದು ಮುಂದೆ ಈ ರೀತಿ ಮಾಡಬೇಡ ಅಂತ ಬುದ್ಧಿ ಹೇಳಬೇಕು. ಅದಕ್ಕೆ ಕೊನೆಯದಾಗಿ ನಿನಗೊಂದು ಮಾತನ್ನು ಹೇಳುತ್ತೇನೆ. ಹೆಣ್ಣು ಅರ್ಥ ನಡೆದರೆ ಮಣಿಗಾಗುವಳು ನಾರಿ, ಅದನ್ನು ಮರೆತು ನಡೆದರೆ ಈ ಈ ಊರಿಗೆ ಆಗುವಳು ನಾರಿ. ಅದನ್ನ ಅರ್ಥ ಮಾಡಿಕೊಂಡು ನಡೆಯಮ್ಮ, ಮುಂದೆ ನಿನ್ನ ಬಾಳೆ ಬಂಗಾರವಾಗುತ್ತದೆ.
ಏನು ಮಾವ ಸೊಸೆ ಏನೋ ಗಂಭೀರವಾಗಿ ವಿಚಾರ ಮಾಡುವಂತೆ ಕಾಣ್ತಾ ಇದೆ.
ಏನಿಲ್ಲ ಗಂಗಾ, ಶೀಲಾ ನಮ್ಮ ಮನೆಗೆ ಹೊಸಬಳು, ಮೇಲಾಗಿ ಚಿಕ್ಕವಳು. ನಮ್ಮ ಮನೆಯ ರೀತಿ ನೀತಿಯನ್ನು ತಿಳಿಸಿ ಹೇಳಕತ್ತಿದ್ದೆ, ಅಷ್ಟರಲ್ಲಿ ನೀನು ಬಂದೆ.
ಏನ್ರಿ, ನನ್ನ ತಂಗಿ ಅಷ್ಟೊಂದು ದೊಡ್ಡವಳು ಅಂತ ತಿಳ್ಕೊಂಡಿದ್ರೇನು? ಬುದ್ಧಿವಂತೆ, ವಿದ್ಯಾವಂತೆ ಅಷ್ಟೇ ಏಕ್ರಿ, ನನ್ನ ಮೈದನಿಗೆ ರೂಪವಂತೆ ಕೂಡ.
ಗಂಗಾ, ಏ ಹುಚ್ಚಿ, ನೀನು ವರ್ಣಿಸುವ ರೀತಿ ನಿನ್ನ ತಂಗಿಗೆ ಇಡಿಸಲಿಲ್ಲ ಅಂತ ಕಾಣುತ್ತದೆ, ಅದಕ್ಕೆ ಒಳಗೆ ಹೋದಳು. ಹಾ ಗಂಗಾ, ಅದಿರಲಿ, ದೇವಸ್ಥಾನಕ್ಕೆ ಹೋಗಿದ್ದೆ ಅಂತಲ್ಲ, ಏನು ಬೇಡಿಕೊಂಡೆ?
ಸ್ವಾಮಿ, ಏನಂತ ಬೇಡ್ಕೊಂಡು ಬನ್ರಿ? ಈ ನನ್ನ ಮನೆ ನಂದ ಗೋಕುಲ ಹಾಗೆ ನಗು ನಗುತ್ತಾ ಇರ್ಲಿ ಅಂತ ಬೇಡಿಕೊಂಡೆ. ಹಾಗೆ ಈ ನನ್ನ ಮುದ್ದಿನ ಗಂಡನಿಗೆ ಮುದ್ದಾಡಲು ಒಂದು ಮುದ್ದಾದ ಮಗುವನ್ನು ಕೊಡು ದೇವಾ ಅಂತ ಬೇಡ್ಕೊಂಡೆ.
ಏ ಹುಚ್ಚಿ, ಕಂಡ ಕಂಡ ದೇವರಿಗೆ ಹರಿಕೆ ಹೊತ್ತು ಬೇಡಿಕೊಂಡ ಮಾತ್ರಕ್ಕೆ ಗಂಡನಿಲ್ಲದೆ ಮಕ್ಕಳ ಕೊಡುವನೇ ನಿನ್ನ ದೇವರು.
ದಯಪಾಲಿಸೋ ದೇವರಿಗೆ ಏನು ಬೇಕು?
ಗಂಗಾ, ಈ ನನ್ನ ಮುದ್ದಾದ ಮಡಿದಿಯನ್ನು ಅಪ್ಪಿ ಮುದ್ದಾಡಬೇಕೆಂಬುದೇ ನನ್ನ ಆಸೆ.
ನನ್ನ ಪ್ರೀತಿ ನಿನಗೆ ಶ್ರೀರಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ.
ಹಲೋ ಹಲೋ ಹಲೋ, ದಯವಿಟ್ಟು ಕೂತ್ಕೋಬೇಕಾಗ.